ಇಂದು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಲೋಕಸಭೆ ಚುನಾವಣೆ ಸಂಬಂಧ ಇನ್ನೇನು ಎರಡೇ ದಿನಗಳಲ್ಲಿ ನಮ್ಮ karnataka ದಲ್ಲಿ ಕೂಡ ಮೊದಲ ಹಂತದ ಚುನಾವಣೆ ನಡೆಯಲಿದೆ. ಈ ಸಂಬಂಧ ಮದ್ಯವನ್ನ ನಿಷೇಧಿಸಲಾಗಿದೆ, ಅದು ಎರಡು ದಿನಗಳ ಕಾಲ. ಹೌದು, ಮದ್ಯ ನಿಷೇಧ ಮಾಡಲಾಗ್ತಾ ಇದೆ, ಬಹಿರಂಗ ಪ್ರಚಾರವನ್ನ ಸಹ ಬಂದ್ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಮೊದಲ ಹಂತದ ಲೋಕಸಭಾ ಸಮರದ ಅಬ್ಬರ ಬಹಿರಂಗ ಪ್ರಚಾರಕ್ಕೆ ಇಂದು ತೆರೆ ಬೀಳ್ತಾ ಇದೆ. ಹೀಗಾಗಿ ಚುನಾವಣಾ ಕಣದಲ್ಲಿರುವಂತಹ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಇನ್ನುಳಿದ ಮುಖಂಡರು ಕ್ಷೇತ್ರ ಬಿಟ್ಟು ತೆರಳಲಿದ್ದಾರೆ. ಇದೇ ತಿಂಗಳ ಇಪ್ಪತ್ತಾರರಂದು ರಾಜ್ಯದ ಮೊದಲ ಹಂತದ ಚುನಾವಣೆ ನಡೆಯಲಿದೆ. ಒಟ್ಟು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದ್ದು, ಮತದಾನ ಮುಕ್ತಾಯಗೊಳ್ಳುವ ನಲವತ್ತೆಂಟು ಗಂಟೆಗಳ ಮುಂಚೆ ಬಹಿರಂಗ ಪ್ರಚಾರ ಅಂತ್ಯಗೊಳಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಸಂಜೆ ಆರು ಗಂಟೆಗೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಆದರೆ ಅಭ್ಯರ್ಥಿಗಳು ಮಾತ್ರ ನಾಳೆ ಮನೆ ಮನೆ ಪ್ರಚಾರ ಮಾಡಬಹುದಾಗಿದೆ. ಇಂದಿನಿಂದ ಎರಡು ದಿನ ಆ ಮದ್ಯ ಕೂಡ ಬಂದ್ ಅಂತ ಹೇಳಲಾಗ್ತಾ ಇದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ karnataka ದಲ್ಲಿ ಲೋಕಸಭೆ ಚುನಾವಣೆಯ ಮೊದಲನೇ ಹಂತದ ಮತದಾನ ನಡೆಯಲಿದೆ. ಈ ಹಿನ್ನೆಲೆ ಸಿಲಿಕಾನ್ ಸಿಟಿ ಸೇರಿದಂತೆ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇಂದಿನಿಂದ ಮದ್ಯವನ್ನ ಬಂದ್ ಮಾಡಲಾಗಿದೆ. ಇಂದು ಸಂಜೆ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಡ್ರೈ ಡೇ ಆರಂಭ ಆಗಲಿದ್ದು, ಶುಕ್ರವಾರದವರೆಗೂ ಕೂಡ ಮದ್ಯ ಮಾರಾಟಕ್ಕೆ ಅವಕಾಶ ಇಲ್ಲ. ಇನ್ನು ಹೋಟೆಲ್ ಓಪನ್ ಮಾಡಬಹುದು, ಆದ್ರೆ ಲಿಕ್ಕರ್ ಸೇವೆ ಕೂಡ ಕೊಡೋ ಹಾಗಿಲ್ಲ ಅಂತ ಸ್ಪಷ್ಟನೆ ಆದೇಶ ಹೊರಬಿದ್ದಿದೆ. ಹಿಂದೂ ಕಾರ್ಯಕರ್ತ, ವಾಗ್ಮಿ, ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರು ಅದೆಲ್ಲೇ ಹೋದ್ರೂ ಕೂಡ ಕೊಂಚ ವಿವಾದಗಳು ಸೃಷ್ಟಿ ಆಗ್ತಾನೆ ಇರ್ತವೆ. ಅಥವಾ ಅವ್ರು ಹೋದ್ರೆ ಎದುರಾಳಿಗಳಲ್ಲಿ ಒಂದಿಷ್ಟು ಭಯ ಇರುತ್ತವೆ. ಅಂದ್ರೆ ಅವ್ರ ಮಾತಿನ ಚಾಟಿ ಅಷ್ಟು ಗಟ್ಟಿಯಾಗಿರುತ್ತೆ, ಆ ರೀತಿ ಬೀಸ್ತಾ ಇರ್ತಾರೆ, ಆ ರೀತಿ ಮಾತುಗಳನ್ನ ಆಡ್ತಾ ಇರ್ತಾರೆ. ಹೀಗೆ ಅವರು ಒಂದ್ ಕಡೆ ಕಾರ್ಯಕ್ರಮವನ್ನ ಕೊಡೋದಿಕ್ಕೆ ಹೋದಾಗ ಅಧಿಕಾರಿಗಳು ಸಹ ಅವರ ಭಾಷಣಕ್ಕೆ ಅಡ್ಡಿಪಡಿಸಿದ್ದಾರೆ. ಸಮಯ ಮುಕ್ತಾಯಗೊಂಡಿದೆ, ನೀವು ಮಾತು ಮುಗಿಸಿ ಅಂತ ಹೇಳಿ ಅವರಿಗೆ ಅಡ್ಡಿಪಡಿಸಿದಂತಹ ಘಟನೆ ನಡೆದಿದೆ. ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ನಿನ್ನೆ ರಾತ್ರಿ Chamarajanagar ದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದಾಗ ವೇದಿಕೆ ಮೇಲೆ ನಾಟಕೀಯ ಘಟನೆಗಳು ನಡೆದು ಫುಲ್ ಹೈ ಡ್ರಾಮಾ ನಡೀತು. ಸೂಲಿಬೆಲೆ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸಾಧನೆಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಚುನಾವಣಾ ಅಧಿಕಾರಿಗಳು ಅವರ ಮಾತಿಗೆ ತಡೆಯೊಡ್ಡಿದ್ದಾರೆ. ಸೂಲಿಬೆಲೆ ಅವರೇ ವೇದಿಕೆಯಿಂದ ಹೇಳಿದ ಹಾಗೆ ಕಾರ್ಯಕ್ರಮಕ್ಕಾಗಿ ಸ್ಥಳೀಯ ಬಿಜೆಪಿ ನಾಯಕರು ಸಾಯಂಕಾಲ ಐದರಿಂದ ಎಂಟು ಗಂಟೆಯವರೆಗೆ ಸಮಯವನ್ನ ತೆಗೆದುಕೊಂಡಿದ್ರು. ಆದ್ರೆ ಸೂಲಿಬೆಲೆ ಮಾತನಾಡುವಾಗ ನಿಗದಿತ ಸಮಯ ಮೀರಿತ್ತು. ಹಾಗಾಗಿ ಭಾಷಣ ನಿಲ್ಲಿಸುವಂತೆ ಚುನಾವಣಾ ಅಧಿಕಾರಿಗಳು ಆಯೋಜಕರಿಗೆ ಹೇಳ್ತಾರೆ. ಅದರಿಂದ ಸೂಕ್ತ ಪ್ರತಿಕ್ರಿಯೆ ಬಾರದಿದ್ದಾಗ ಅಧಿಕಾರಿಯ ವೇದಿಕೆ ಹತ್ತಿ ಸೂಲಿಬೆಲೆ ಅವರಲ್ಲಿಗೆ ಹೋಗಿ ಸಮಯ ಮೀರಿದೆ ಸರ್, ಭಾಷಣ ನಿಲ್ಲಿಸಿ ಅಂತ ಹೇಳ್ತಾರೆ. ಇದರಿಂದ ಕೋಪಗೊಳ್ಳುವಂತಹ ಸೂಲಿಬೆಲೆ ಜೊತೆಗೆ ಬಿಜೆಪಿಯ ಕಾರ್ಯಕರ್ತರು ವೇದಿಕೆಯನ್ನ ಹತ್ತಿ ಅಧಿಕಾರಿ ಜೊತೆಗೆ ತಳ್ಳಾಟ ನೂಕಾಟ ಸಹ ನಡೆಸ್ತಾರೆ. ಅದರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಸೂಲಿಬೆಲೆಯವರು ಕರ್ತವ್ಯ ನಿರತ ಅಧಿಕಾರಿಗಳಿಗೆ ಅಡ್ಡಿಪಡಿಸಬೇಡಿ, ಹಾಗೆ ಮಾಡಿದ್ರೆ ನಾವು ಸಂವಿಧಾನವನ್ನ ಮತ್ತು ಸಂವಿಧಾನಕ್ಕೆ ಅಗೌರವ ತೋರಿಸಿದ ಹಾಗಾಗತ್ತೆ ಮತ್ತು ಪ್ರಧಾನಿ ಮೋದಿ ಅವರಿಗೂ ಕೂಡ ಕಳಂಕ ತಂದ ಹಾಗಾಗತ್ತೆ ಅಂತ ಕಾರ್ಯಕರ್ತ ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡು ತಮ್ಮ ಭಾಷಣವನ್ನ ಅಲ್ಲಿಗೆ ನಿಲ್ಲಿಸಿ ಅವರು ಮುಂದುವರೆದಿದ್ದಾರೆ.